ರಾಜಾರೋಷವಾಗಿ ಅಕ್ರಮ ಮದ್ಯ ಮಾರಾಟ, ಇಲಾಖೆ ಗಪ್ಚುಪ್. ಅಕ್ರಮ ಮದ್ಯ ಮಾರಾಟಕ್ಕೆ ಬೆನ್ನು ತಟ್ಟಿತ ಅಬಕಾರಿ ಇಲಾಖೆ.
OT ಐತಿ, BP ಐತಿ, ಒರಿಜಿನಲ್ ಟೆಸ್ಟ್ ಐತಿ.
ಮತ್ತು ರೀ?
DK ಐತಿ.
DK ಅಂದ್ರೆ?
50.
Original choice?
60.
ಮನೆ, ಕಿರಾಣಿ ಅಂಗಡಿಗಳಲ್ಲೂ ಮದ್ಯ;ಅಕ್ರಮದ ಅಡ್ಡೆಯಾದ ಅಬಕಾರಿ ಇಲಾಖೆ. ಅಕ್ರಮ ಮದ್ಯ ಮಾರಾಟಕ್ಕೆ ಬೆನ್ನು ತಟ್ಟಿತ ಅಬಕಾರಿ ಇಲಾಖೆ. ಅಬಕಾರಿ ಇಲಾಖೆ ಎಷ್ಟೊಂದು ರಾಜಾರೋಷವಾಗಿ ಅಕ್ರಮ ಮದ್ಯ ಮಾರಾಟಕ್ಕೆ ಸಾಥ್ ನೀಡುತ್ತಿದೆ ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ ಹೇಳುತ್ತೆ ನೋಡಿ. ಒಬ್ಬ ಕಿರಾಣಿ ಅಂಗಡಿಯಲ್ಲಿ ಮಾರಾಟ ಮಾಡಿದ್ರೆ ಮತ್ತೊಬ್ಬ ಮನೆಯಲ್ಲಿಯೇ ಅಕ್ರಮ ಮದ್ಯದ ಅಡ್ಡೆ ಮಾಡಿಕೊಂಡಿದ್ದಾನೆ. ನಾವೇನು ಕಮ್ಮಿ ಇಲ್ಲ ಅನ್ನೋ ಹಾಗೆ ಮತ್ತೊಬ್ಬ ರಾಜ ರೋಷವಾಗಿ ಯಾವುದೇ ಪರವಾನಗಿ ಇಲ್ಲದೆ ರಸ್ತೆ ಬದಿ ಅಂಗಡಿ ಹಾಕಿ ಮದ್ಯ ಮಾರಾಟ ಮಾಡುತ್ತಿದ್ದಾರೆ. ಬೆಳಗಾವಿ ಜಿಲ್ಲೆ ಅಥಣಿ ಅಬಕಾರಿ ಇಲಾಖೆ ವ್ಯಾಪ್ತಿಯ ಕಾಗವಾಡ್ ಹಾಗೂ ಶೇಡ್ಬಾಳ್ ಹೊರವಲಯಗಳಲ್ಲಿ ಎಲ್ಲೆಂದರಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡಲಾಗುತ್ತಿದೆ. ಆದರೆ ಅಬಕಾರಿ ಇಲಾಖೆ ಯಾವುದೇ ಕ್ರಮ ಕೈಗೊಳ್ಳದೆ ಜಾಣ ಕುರುಡರಂತಿರೋದು ಅನುಮಾನ ಹುಟ್ಟಿಸಿದೆ. ಶೀಘ್ರವೇ ಜಿಲ್ಲಾಡಳಿತ ಮಧ್ಯಪ್ರವೇಶಿಸಿ ಅಬಕಾರಿ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಿದೆ.
BP ಐತಿ, ಒರಿಜಿನಲ್ ಟೆಸ್ಟ್ ಐತಿ.
ಮತ್ತು ರೀ?
DK ಐತಿ.
DK ಅಂದ್ರೆ?
50.
Original choice?
60.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.